ಗೆಳೆಯರೇ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಉಪೇಂದ್ರ ಅವರು ಮೊದಲೇ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಿಡುಗಡೆಯಾದ ತರ್ಲೆ ನನ್ನ ಮಗ ಅನ್ನೋ ಒಂದು ಚಿತ್ರದಲ್ಲಿ ನಿರ್ದೇಶಕರಾಗಿ ಪಾಲ್ಗೊಳ್ತಾರೆ. ಇದಕ್ಕೂ ಮುಂಚೆ ಕಾಶಿನಾಥ್ ಜೊತೆ ಸಹ ಸಹ ನಿರ್ದೇಶಕರಾಗಿ ಕೆಲಸ ಮಾಡ್ತಿದ್ರಂತೆ. ಆದರೆ ನಾಯಕ ನಟರಾಗಿ ಇವರು ಮೊದಲ ಚಿತ್ರ ಬಂದು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲೇ ಬಿಡುಗಡೆಯಾಗಿ ಇವರ ಒಂದು ಒಬ್ಬ ಬಾಳ ಸಂಗಾತಿ ಪ್ರಿಯಾಂಕಾ ಉಪೇಂದ್ರ ಕೂಡ ಇವ್ರನ್ನ ಇಷ್ಟಪಟ್ಟು ಮದುವೆ ಆಗ್ತಾರೆ ಇಬ್ಬರು. ಕೊನೆಗೆ ನೋಡಿ ಏನಾಗುತ್ತೆ ಅಂತಂದರೆ, ಈಗ ಇಬ್ಬರು ಕೂಡ ಮಕ್ಕಳಿದ್ದಾರೆ ಪ್ರೆಸೆಂಟ್. ಈಗ ಹೇಳಬೇಕು ಅಂತಂದರೆ, ಮತ್ತು ಇನ್ನೊಂದು ಏನಂತಂದರೆ ನೋಡಿ, ನಮ್ಮ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಒಂದು ಸುದ್ದಿ ವೈರಲ್ ಆಗ್ತಾ ಇದೆ. ಏನಂತಂದರೆ ಗೆಳೆಯರೆ ನೋಡಿ, ಈಗ ನಮ್ಮ ಉಪೇ ಉಪೇಂದ್ರ ಸರ್ಗೆ ಏನೋ ಒಂದು ಹುಷಾರಿಲ್ಲ, ಆರೋಗ್ಯ ಸಮಸ್ಯೆ ಬಿರುಕು ಬಿಟ್ಟಿದೆ. ಈಗ ಏನೋ ಒಂದು ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಏನು ಆರೋಗ್ಯ ಸಮಸ್ಯೆ ಅದು? ಮತ್ತು ಉಪೇಂದ್ರ ಅನ್ನೋ ಒಂದು ಸಿನಿಮಾದಲ್ಲಿ ಕೂಡ ಇವರು ಹಿಟ್ಟಾಗಿರ್ತಾರೆ ಹಿಂದೆ. ಉಪೇಂದ್ರ ಅನ್ನೋ ಸಿನಿಮಾ ಇವ್ರಿಗೆ ತುಂಬ ದೊಡ್ಡ ಮಟ್ಟದಲ್ಲಿ ಹಿಟ್ಟನ್ನು ತಂದುಕೊಡುತ್ತೆ. ಆವಾಗಲೇ ಇವ್ರ ಜೀವನ ಇನ್ನೂ ಬದಲಾಗೋಗುತ್ತೆ. ಜೊತೆಗೆ ಬ್ಯಾಂಕ್ ಜನಾರ್ದನ್ ಜಗ್ಗೇಶ್ ಅವರು ಜೊತೆಲಿದ್ದಾಗ ಏನಂತಂದರೆ ತರ್ಲೆ ನನ್ನ ಮಗ ಅನ್ನೋ ಒಂದು ಸಿನಿಮಾ ಇವರಿಂದ ಒಂದು ಜೀವನ ಮೊದಲನೇ ತನ್ನ ಜೀವನ ತಂದುಕೊಟ್ಟಿರುತ್ತೆ. ತರ್ಲೆ ನನ್ನ ಮಗ ಆಗಲಿ, ಕೆಲವೊಂದು ಇವರೇ ನಿರ್ದೇಶಕರ ನಿರ್ದೇಶಕರಾಗಿ ಮಾಡಿದಂಥ ಸಿನಿಮಾಗಳು ತುಂಬ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೆಕ್ಸ್ಟು ಅದಲ್ಲದೆ ನೆಕ್ಸ್ಟು ಉಪೇಂದ್ರ ಅನ್ನೋ ಒಂದು ಸಿನಿಮಾ ಕೂಡ ಬಿಗ್ ಮಟ್ಟದಲ್ಲಿ, ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗುತ್ತೆ. ಹಿಟ್ಟಾದಾಗ ಎಲ್ಲರೂ ಕೂಡ ನೀವು ಕೇಳಿರ್ಬೋದು ನೋಡಿ ಸ್ನೇಹಿತರೆ, ಉಪೇಂದ್ರ ಅವ್ರನ್ನು ಕೂಡ ಸಿನಿಮಾದಲ್ಲಿ ಬ್ಯಾನ್ ಮಾಡಿದ್ರು ಆ ಟೈಮಲ್ಲಿ ಅಂತ ಕೂಡ ಹೇಳಲಾಗುತ್ತೆ. ಅದನ್ನು ನಾನು ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಈಗ ಏನಾಗುತ್ತೆ ಅಂತಂದರೆ ನೋಡಿ, ಈಗ ಯಾವ ನಿಮಗೆ ಯಾವ ವಿಷಯದ ಬಗ್ಗೆ ತಿಳ್ಸಕ್ಕೆ ಬಂದಿದ್ದೀನಿ ಅಂತಂದರೆ, ನಮ್ಮ ಉಪ್ಪಿ ಸರ್ ಬಗ್ಗೆ, ಉಪ್ಪಿ ಸರಲ್ಲಿ ಆರೋಗ್ಯದ ಬಗ್ಗೆ ಏರುಪೇರು ಬಂದಿದೆ. ನೋಡಿ, ಅವ್ರಿಗೂ ಆಗಲೇ ಒಂದು ಫಿಫ್ಟಿ ಫೈವ್ ಐವತ್ತೈದು ವರ್ಷದ ಮೇಲಾಗಿದೆ. ಆರೋಗ್ಯದ ಸಮಸ್ಯೆ ಬಂದೇ ಬರುತ್ತೆ ಎಲ್ರಿಗೂ ಕೂಡ. ಅದರ ಒಂದು ಆರು ತಿಂಗಳು ವರ್ಷಕ್ಕೊಮ್ಮೆ ಎಲ್ರಿಗೂ ಕೂಡ ಬಂದೇ ಬರುತ್ತೆ. ಆರು ತಿಂಗಳಿಗೆ ಒಮ್ಮೆ ವರ್ಷಕ್ಕೊಮ್ಮೆ ಬಂದೇ ಬರುತ್ತೆ ಕಣ್ರಿ. ಅದೇನು ದೊಡ್ಡ ಮಾತೇನಲ್ಲ ಅದು ಅಂತ. ಏನು ಆರೋಗ್ಯ ಸಮಸ್ಯೆ ಯಾರಿಗೆ ತಾನೇ ಬರಲ್ಲ ಹೇಳಿ, ಎಲ್ರಿಗೂ ಬಂದೇ ಬರುತ್ತೆ. ಅದನ್ನು ಕೂಡ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ನ ಒಂದು ನೋಡಿದ್ದೆ. ಈಗ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಆರೋಗ್ಯ ಸಮಸ್ಯೆ ಅನ್ನೋದು ಒಂದು ಬೇರೆ ಬೇರೆ ಚಾನಲ್ಗಳು ಕೂಡ ನ್ಯೂಸ್ ಚಾನಲ್ಗಳೆಲ್ಲ ಅಪ್ಲೋ ಅಪ್ಡೇಟ್ ಮಾಡಿರೋದನ್ನ ಎಲ್ಲ ನೋಡ್ತಾ ಬಂದೆ. ನೋಡಿ, ಏನು ಆರೋಗ್ಯ ಸಮಸ್ಯೆ ಹಾಗಾದರೆ ಅಂಥದ್ದೇನು ಕ ದೊಡ್ಡ ದೊಡ್ಡ ಕಾಯಿಲೆ ಬಂದಿದೆಯಾ ನಮ್ಮ ಉಪ್ಪಿ ಸರ್ಗೆ, ಏನಾಗಿದೆ ಅಂತಂದು ಕೂಡ ಈಗ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ನಮ್ಮ ನಾನು ಡೀಟೇಲ್ಸ್ ಕಲೆಕ್ಟ್ ಮಾಡಿದ ಪ್ರಕಾರ ಅಂಥ ದೊಡ್ಡ ದೊಡ್ಡ ಕಾಯಿಲೆಗಳೇನು ಉಪ್ಪಿ ಸರ್ಗೆ ಇಲ್ಲಿ ಬಂದಿಲ್ಲ. ಇನ್ನೊಂದು ಹೇಳ್ಬೇಕಂತಂದರೆ, ನಮ್ಮ ಉಪ್ಪಿ ಸರ್ ಚೆನ್ನಾಗೇ ಇದ್ದಾರೆ ನಿಜವಾಗ್ಲೂ. ಆದರೂ ಕೂಡ ಈಗ ಫಾರ್ಟಿ ಫೈವ್ ಅನ್ನೋ ಒಂದು ಡಿ ಫಾರ್ಟಿ ಫೈವ್ ಅನ್ನೋ ಒಂದು ಸಿನಿಮಾ ಬೇರೆ ರಿಲೀಸ್ ಆಗ್ತಾ ಇದೆ. ಅದರಲ್ಲೂ ಕೂಡ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ನಮ್ಮ ಉಪ್ಪಿ ಸರ್. ಅದು ಶಿವಣ್ಣ ಮತ್ತು ರಾಜ್ ಬಿ ಶೆಟ್ಟಿಯವ್ರ ಜೊತೆ ನಿರ್ದೇಶನ ಮಾಡಿ, ರಾಜ್ ಬಿ ಶೆಟ್ಟಿಯವರ ನಿರ್ದೇಶನ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಈಗ ಇಬ್ಬರು ಕೂಡ ನಟರಾಗಿ ಏನಕ್ಕೊಂದು ನಟಿಸಬೇಕು ಅಂತ ಈಗ ಮಾತಾಡ್ಕೊಂಡಿರೋದು. ನೆಕ್ಸ್ಟ್ ಮುಂದೆ ಇನ್ನೇನಾಗುತ್ತೆ ಅಂತಂದರೆ ನೋಡ್ರಿ, ಕುಂದಾಪುರದಲ್ಲಿ ಇವರು ಹುಟ್ಟಿರೋ ಜನ ಎಲ್ಲ ಕುಂದಾಪುರದಲ್ಲೇ ಆಗುತ್ತೆ. Next super star, real star, ಬುದ್ಧಿವಂತ, ಅಭಿಮಾನಿಗಳ ಚಕ್ರವರ್ತಿ, ದೇವರು, ಬಾಕ್ಸ್ ಆಫೀಸ್ ಸುಲ್ತಾನ, Brahma, Sandalwood master mind, the oil star ಅಂತ ಕೆಲವು ಬಿರುದುಗಳು ಕೂಡ ಇವರಿಗೆ ತುಂಬ ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ಕೊಟ್ಟಿರ್ತಕ್ಕಂಥ ತುಂಬ ತುಂಬ ಬಿರುದುಗಳು. ಮತ್ತು ಎ ಸಿನಿಮಾ ಅನ್ನೋ ಒಂದು ಮೂಲಕ ಎ ಸಿನಿಮಾದಲ್ಲೂ ಕೂಡ ಇವರು ತುಂಬ ಜನಗಳಿಗೆ ಕೂಡ ಹಿಟ್ಟು ಮಾಡೋಕೆ ಹೊರಟಿರ್ತಾರೆ. ಹೇಗಂತಂದರೆ ಉಪೇಂದ್ರ ಎ ಸಿನಿಮಾದಲ್ಲಿ ತುಂಬ ಬುದ್ಧಿವಂತಿಕೆ, ನಮ್ಮ ಜನಗಳು ಯಾವ ಥರ ಇದ್ದಾರೆ ನೋಡಿ. ಈಗ ನಮ್ಮ ಜನಗಳು ಪ್ರೆಸೆಂಟು ಈಗ ಇರೋದು ಹೆಂಗೆ, ಹಿಂದೆ ಹೇಗಿದ್ರು, ಮುಂದೆ ಹೇಗಿದ್ದಾರೆ, ಮತ್ತು ಈಗ ಜನಗಳು ನಮ್ಮ ನಡ ನಡವಳಿಕೆ ಎಲ್ಲ ಹೇಗಿರುತ್ತೆ ಅನ್ನೋದನ್ನ ನಾವು ಉಪೇಂದ್ರ ಮತ್ತು ಎ ಅನ್ನೋ ಸಿನಿಮಾ ಒಂದು ಸಿನಿಮಾವನ್ನು ನೋಡಿದಾಗ ತಿಳ್ಕೊಬೋದು ಕಣ್ರಿ. ನೋಡಿ, ಈ ಥರ ಸಿನಿಮಾಗಳನ್ನೆಲ್ಲ ಹಿಟ್ ಹಿಟ್ ಸಿನಿಮಾಗಳನ್ನೆಲ್ಲ ಕೊಟ್ಟ ನಮ್ಮ ಉಪೇಂದ್ರ ಸರು. ಉಪೇಂದ್ರ ಸರ್ಗೆ ಏನೋ ಒಂದು ಈ ರೀತಿ ಕಾಯಿಲೆ ಬಂದುಬಿಟ್ಟಿದೆ ಈಗಾಗಲೇ, ಏನೋ ಆಲೆ ಫಿಫ್ಟಿ ಫೈವ್ ಐವತ್ತೈದು ವರ್ಷ ಆಗಿದೆ ಕಾಯಿಲೆ ಬಂದು, ಈಗ ಏನೋ ಆಗ್ತಾ ಇದೆ ಅಂತಂತ ಏನೋ ಒಂದು ಕತೆ ಕಟ್ತಾ ಇದ್ದಾರೆ ನಮ್ಮ ಜನಗಳು. ಆದರೆ ನನ್ನ ಪ್ರಕಾರ ಡೀಟೇಲ್ಸ್ ಕಲೆಕ್ಟ್ ಮಾಡಿದ ಪ್ರಕಾರ ಏನೂ ಇಲ್ಲ. ಆರೋಗ್ಯದ ಸಮಸ್ಯೆ ಎಲ್ರಿಗೂ ಕೂಡ ಆರು ತಿಂಗಳು ವರ್ಷಕ್ಕೊಮ್ಮೆ ನಾನು ಅವಾಗಲೇ ಹೇಳಿದೆ, ಬಂದೇ ಬಂದೇ ಬರುತ್ತೆ. ಅದ್ರ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನೋಡಿ, ಸ್ವಂತ ಸ್ವತಂತ್ರ ನಿರ್ದೇಶಕರಾದ ಉಪೇಂದ್ರ ಮುಂದೆ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಉಶ್ ಎಂಬ ಹಾರರ್ ಚಿತ್ರ ನಿರ್ದೇಶಿಸಿದರಂತೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಿಡುಗಡೆಯಾದ ಶಿವರಾಜ್ ಕುಮಾರ್ ಅಭಿನಯದ ಓಂ ಚಿತ್ರ ಇಡೀ ಭಾರತದ ಚಿತ್ರರಂಗ ಚಿತ್ರರಂಗದಲ್ಲಿಯೇ ಹೊಸ ಸಂಚಲನ ಸೃಷ್ಟಿಸಿತಂತೆ ನೋಡ್ರಿ. ಈ ಚಿತ್ರದಲ್ಲಿ ನಿಜವಾದ ರೌಡಿಗಳು ತಮ್ಮ ಪಾತ್ರಗಳಲ್ಲಿ ಕೂಡ ಅಭಿನಯಿಸೋಕ್ಕೆ ಬಂದಿದ್ರಂತೆ ಆ ಟೈಮಲ್ಲಿ ನೋಡಿ. ನಂತರ ಆಪರೇಷನ್ ಅಂತ ಸ್ವಸ್ತಿಕ್ ಸ್ವಸ್ತಿಕ್ ಚಿತ್ರಗಳನ್ನು ಕೂಡ ಇವರೇ ಕೂಡ ನಿರ್ದೇಶನ ಮಾಡಿರೋದು ನೋಡಿ. ಇಂಥ ಸ ಒಳ್ಳೊಳ್ಳೆ ಸಿನಿಮಾ ಮಾಡಿರೋರಿಗೆ ಇಂಥ ಕಾಯಿಲೆಗಳು ಅಂತ ಕೂಡ ಏನು ಹೇಳಬೇಕಾದ್ದೆಲ್ಲ ಏನಿಲ್ಲ ನೋಡಿ. ಕಾಯಿಲೆಗಳು ಅಂತನ್ನೋದು ಎಲ್ರಿಗೂ ಕೂಡ ಅವರವರು ಆರೋಗ್ಯದ ಮೇಲೆ, ಆರೋಗ್ಯ ಅಂತ ಅನ್ನೋದು ಯಾವ ಥರ ನೋಡಿ, ನಮ್ಮ ಆಹಾರ ದಿನ ದಿನನಿತ್ಯದ ಶೈಲಿ ಹೇಗಿರುತ್ತೆ ಆಹಾರ ಅನ್ನೋದು ಕೂಡ ಅದ್ರ ಮೇಲೆ ಬರುವಂಥದ್ದು ನೋಡಿ. ಅದು ಅಲ್ಲದೆ ಈಗ ಹೊಸ ಪ್ರಜಾಕೀಯ ಅನ್ನೋ ಒಂದು ಪಕ್ಷ ಕೂಡ ಕಟ್ಟಿದ್ದಾರೆ, ಯು ಪಿ ಪಿ ಉತ್ತಮ ಪ್ರಜಾಕೀಯ ಪಕ್ಷ ಅನ್ನೋದು ಕೂಡ ಪಕ್ಷವನ್ನು ಕೂಡ ಕಟ್ಟಿ ಮುನ್ನಡೆಸಬೇಕು. ಹೆಂಗಾದ್ರೂ ಮಾಡಿ ನಮ್ಮ ಪಕ್ಷವನ್ನು ಪ್ರಜೆಗಳಿಗೆ ಕೊಟ್ಬಿಡ್ಬೇಕು, ನಮ್ಮ ಸರ್ಕಾರವನ್ನು ನಮ್ಮ ಸರ್ಕಾರವನ್ನು ಪ್ರಜೆಗಳಿಗೆ ಕೊಟ್ಟು ಪ್ರಜೆಗಳನ್ನ ನಡೆಸ್ಕೊಂಡು ಹೋಗ್ಲಿ ಅಂತ ಕೂಡ ಹೇಳ್ತಾ ಇದ್ದಾರೆ. ನೋಡೋಣ ಅದೇನಾಗುತ್ತೆ ಅಂತ ಕೂಡ ಮುಂದೆ ಗೊತ್ತಾಗುತ್ತೆ ಪ್ರಜಾಕೀಯ ಅನ್ನೋದು. ಮತ್ತು ಮುಂದೆ ತೆರೆಗೆ ಬಂದ ಚಿತ್ರ ಅಂತಂದರೆ ಅದು ಉಪೇಂದ್ರ ಚಿತ್ರ. ಹಲವಾರು ದಾಖಲೆಗಳನ್ನು ಕೂಡ ಬರೀತಂತೆ ನೋಡ್ರಿ. ನೋಡ್ರಿ, ಇವೆರಡು ಚಿತ್ರಗಳು ಹಲವಾರು ಕನ್ನಡದಲ್ಲಿ ಮಾತ್ರವಲ್ಲದೆ ತೆಲುಗು ಚಿತ್ರರಂಗದಲ್ಲೂ ಕೂಡ ಶತದಿನ ಓಡ್ತಂತೆ ನೋಡ್ರಿ. ಹಂಡ್ರೆಡ್ ಡೇಸು, ನೂರು ದಿನಗಳನ್ನು ಪೂರೈಸಿತ್ತಂತೆ ನೋಡಿ. ಇಲ್ಲಿಂದ ಮುಂದೆ ಹತ್ತು ವರ್ಷಗಳ ಕಾಲ ನಿರ್ದೇಶನವನ್ನು ಬದಿಗ ಬದಿಗಿಟ್ಟ ಉಪ್ಪಿ ಹಲವಾರು ಕನ್ನಡ ಚಿತ್ರಗಳಲ್ಲಿ ಅಭಿನಯಿಸಿದ್ರಂತೆ ನೋಡಿ. ಮುಂದೆ ಇವರು ಎರಡು ಸಾವಿರದ ಹತ್ತರಲ್ಲೂ ಕೂಡ ನಿರ್ದೇಶಿಸಿದ ಸೂಪರ್ ಅನ್ನೋ ಸಿನಿಮಾ, ಎರಡು ಸಾವಿರದ ಹದಿನೈದರಲ್ಲಿ ನಿರ್ದೇಶಿಸಿದ ಉಪ್ಪಿ ಟೂ ಚಿತ್ರಗಳು ಕೂಡ ಶತದಿನ ಪೂರೈಸಿದ್ವಂತೆ ನೋಡಿ. ಎರಡು ಸಾವಿರದ ಮೂರರಲ್ಲಿ ಉಪೇಂದ್ರ ಖ್ಯಾತ ನಟಿ ಪ್ರಿಯಾಂಕಾ ಅವರನ್ನು ಕೂಡ ಕೈ ಹಿಡ್ಕೊಂಡು ಮದುವೆ ಆಗ್ತಾರಂತೆ, ಕೈ ಹಿಡಿದು ಮದುವೆ ಆಗ್ತಾರಂತೆ. ನೆಕ್ಸ್ಟು ಎರಡು ಸಾವಿರದ ಹದಿನೆಂಟು ಮಾರ್ಚ್ರಲ್ಲಿ ಪ್ರಜಾಕೀಯ ಪಕ್ಷ ಸ್ಥಾಪಿಸಿ ರಾಜಕೀಯವಾಗಿ ಕೂಡ ರಾಜಕೀಯ ಪಕ್ಷಕ್ಕೆ ಎಂಟ್ರಿ ಕೊಡ್ತಾರೆ. ಮುಂದೆ ತಮ್ಮ ವಿಶಿಷ್ಟ ಆಲೋಚನೆಗಳು ಕೂಡ ಎಲ್ಲ ನಿಮಗೆ ಗೊತ್ತೇ ಇರುತ್ತೆ ಪ್ರಜಾಕೀಯಕ್ಕೆ ಅವರು ಎಂಟ್ರಿ ಆದಮೇಲೆ. ಆದರೂ ಕೂಡ ನಾನು ಸ್ವಲ್ಪ ಸ್ವಲ್ಪ ಹೇಳ್ಕೊಳ್ಳೋಕ್ಕೆ ನಿಮ್ಮ ಹತ್ರ ಬಯಸ್ತಾ ಇದ್ದೀನಿ ನೋಡಿ. ಗೆಳೆಯರೇ, ವಿಭಿನ್ನ ನಟನ ಶೈಲಿಗಳಿಂದ ವಿಭಿನ್ನ ವಿಭಿನ್ನವಾಗಿ ನಿಲ್ಲುವ ಇವರು ಕನ್ನಡ ಚಿತ್ರರಂಗದಲ್ಲಿ ನಮ್ಮ ಅದ್ಭುತ ಪ್ರತಿಭೆ ಅಂತ ಹೇಳೋಕ್ಕೆ ಒಂದು ದೊಡ್ಡತನ ಕಣ್ರಿ. ನಿಜವಾಗ್ಲೂ ಹೇಳ್ಬೇಕಂತಂದರೆ ಅದ್ಭುತ ಪ್ರತಿಭೆ ಇವರು. ಇವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರು ಕೂಡ ಆಗಿದ್ದಾರೆ. ಅದು ಅಲ್ಲದೆ ಅದು ಅಲ್ಲದೆ ನೆಕ್ಸ್ಟ್ ನೋಡ್ರಿ, ಉಪೇಂದ್ರ ಅಭಿನಯಿಸಿದ್ರು ಕನ್ನಡ ಚಲನಚಿತ್ರಗಳು ಬೇರೆ ಹೇಳ್ಬಿಡ್ತೀನಿ ನೋಡಿ. ನೋಡಿ, ಅನಂತನ ಅವತಾರ ಅನ್ನೋ ಒಂದು ಚಿತ್ರ, ಅಜಗಜಾಂತರ ಚಿತ್ರ, ಇಶ್ ಚಿತ್ರ, ಆಪರೇಷನ್ ಅಂತ, ಎ ಉಪೇಂದ್ರ, ಪ್ರೀತ್ಸೆ, ನೋಡಿ ಕುಟುಂಬ, ರಕ್ತ ಕಣ್ಣೀರು, ಗೋಕರ್ಣ, ಓಂಕಾರ, ಗೌರಮ್ಮ, ಆಟೋ ಶಂಕರ, ನ್ಯೂಸು, ಉಪ್ಪಿದಾದ ಎಂ ಬಿ ಬಿ ಎಸ್ಸು, ತಂದೆಗೆ ತಕ್ಕ ಮಗ, ಐಶ್ವರ್ಯ, ಮತ್ತು ಮಸ್ತಿ, ಮತ್ತು ಅನಾಥರು, ಲವಕುಶ, ಬುದ್ಧಿವಂತ, ಮಸ್ತ್ ಮಜಾ ಮಾಡಿ, ದುಬೈ ಬಾಬು ರಜನಿ, ಸೂಪರ್ ಶ್ರೀಮತಿ, ಮತ್ತು ಆರಕ್ಷಕ ಅನ್ನೋ ಒಂದು ಸಿನಿಮಾದ ಕೂಡ ಪೊಲೀಸ್ ಪಾತ್ರದಲ್ಲಿ ಆರಕ್ಷಕ ಅನ್ನೋ ಒಂದು ಸಿನಿಮಾದಲ್ಲಿ ಕೂಡ ಕಾಣಿಸ್ಕೊಂಡಿರ್ತಾರೆ ಇವರು. ನೆಕ್ಸ್ಟ್ ಹೇಳ್ಬೇಕಂತ ನೋಡಿ, Katari Veera Surasundarangi, godfather Kalpana, godfather, ಮತ್ತು ಕಲ್ಪನಾ ಅನ್ನೋ ಒಂದು ಮೂವಿ, ಕಲ್ಪನಾ ಮತ್ತು ಕಲ್ಪನಾ ಟು ಮೂವಿ ತುಂಬ ದೊಡ್ಡ ಮಟ್ಟದಲ್ಲಿ ಹಿಟ್ಟನ್ನು ಕಂಡಿರುತ್ತೆ. ಅದು ಕಲ್ಪನಾ ಏನೋ ಒಂದು ದೆವ್ವದ ಒಂದು ಅವತಾರದಲ್ಲಿ ಇವರು ಇರ್ತಾರೆ ಆ ಸಿನಿಮಾದಲ್ಲಿ. ಅದು ಬಿಟ್ಟರೆ ಟೋಪಿವಾಲ, ಬ್ರಹ್ಮ, ಸೂಪರ್ ರಂಗ, ಕಲ್ಪನಾ ಟೂ ಕೂಡ ಮುಂದೆ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದೆ. ನೆಕ್ಸ್ಟು ಸತ್ಯಮೂರ್ತಿ ನೋಡಿ, ಸನ್ ಆಫ್ ಸತ್ಯಮೂರ್ತಿ ಅನ್ನೋ ಒಂದು ಮೂವಿ ಕೂಡ ಇವರು ಮಾಡಿರ್ತಾರೆ. ಉಪ್ಪಿ ಟೂ ಅನ್ನೋ ಸಿನಿಮಾ. ನೆಕ್ಸ್ಟು ಮುಕುಂದ ಮುರಾರಿ, ಉಪೇಂದ್ರ ಮತ್ತೆ ಬಾ ಅನ್ನೋ ಒಂದು ಸಿನಿಮಾ ಈಗ ಎರಡು ಸಾವಿರದ ಎಷ್ಟು ಹದಿನೇಳರಲ್ಲಿ ಕೂಡ ರಿಲೀಸ್ ಆಗಿದ್ದು ಅಂತ ಕೂಡ ಹೇಳ್ಬೋದು. ಮತ್ತು ಇವ್ರಿಗೆ ಅನಾಥರು ಚಿತ್ರಕ್ಕೆ ಸುವರ್ಣ ಪ್ರಶಸ್ತಿ ಕೂಡ ಎರಡು ಸಾವಿರದ ಎಂಟರಲ್ಲಿ ಸಿಕ್ಕಿದೆ ಅಂತ ಕೂಡ ಹೇಳ್ಬೋದು. ಅದು ಅಲ್ಲದೆ ನೋಡಿ, ನಮ್ಮ ಈ ಕನ್ನಡ ಚಿತ್ರರಂಗದಲ್ಲಿ ನಮ್ಮ ಕೆಲವೊಂದು ಚಾನಲ್ಗಳು ಸುದ್ದಿಗಳನ್ನು ಇದೇ ಥರ ಕೇಳೋದು ನೋಡಿದ್ರೆ ನಿಜವಾಗ್ಲೂ ಏನೋ ಒಂಥರ ನಮ್ಮ ಜನಗಳಿಗೆ ಆಶ್ಚರ್ಯ ಮೂಡುತ್ತೆ, ಈಗ ಈ ಥರ ಆಗೋಯ್ತಲ್ಲ, ಮತ್ತು ಅಭಿಮಾನಿಗಳಿಗೂ ಕೂಡ ತುಂಬ ದುಃಖ ಆಗುತ್ತೆ ಅಂತಲೂ ಕೂಡ ಹೇಳ್ಬೋದು. ನೋಡಿ, ಉಪ್ಪಿ ಸರ್ ಈ ಥರ ಮಾಡ್ಕೊಂಡಿರೋದು ನಿಜವಾಗ್ಲೂ ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು ಅದೆಲ್ಲ ಒಳ್ಳೆ, ಅದೆಲ್ಲ ಕ ಎಲ್ರಿಗೂ ಕೂಡ ಮನಸ್ಸಲ್ಲಿ ಬರುವಂಥದ್ದು ಆರೋಗ್ಯ ಅಂತ ಬಂದಾಗ. ನೋಡ್ರಿ, ಆರೋಗ್ಯ ಯಾರಿಗೆ ತಾನೇ ಸರಿ ಇಲ್ಲ ಹೇಳಿ? ಎಲ್ರಿಗೂ ಕೂಡ ಆರು ತಿಂಗಳು ವರ್ಷಕ್ಕೊಮ್ಮೆ ಎಲ್ರಿಗೂ ಕೂಡ ಆರೋಗ್ಯ ಸರಿ ಹೋಗುತ್ತೆ ಮತ್ತೆ ಬರುತ್ತೆ, ಸರಿ ಹೋಗುತ್ತೆ ಮತ್ತೆ ಬರುತ್ತೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಆಗತ್ತೆ ಅಂದರೆ ನೋಡ್ರಿ, ಈ ಕಾಲದಲ್ಲಿ ಆರೋಗ್ಯ ಅಂತನ್ನೋದು ಎಲ್ರಿಗೂ ಕೂಡ ತುಂಬ ತುಂಬ ಮುಖ್ಯ, ಇಲ್ಲ ಅಂತಲ್ಲ. ಆದರೆ ನಮ್ಮ ಉಪ್ಪಿ ಸರ್ಗ ಜೊತೆ ಈ ಥರ ಆರೋಗ್ಯದ ಸಮಸ್ಯೆ ಏರುಪೇರು ಬಂದಿದೆ ಅಂತ ತುಂಬ ಸುದ್ದಿಗಳು ಹಾರಾಡ್ತಾ ಇರೋದ್ರಿಂದ ನಾನು ವಿಡಿಯೋ ಮಾಡೋಕ್ಕೆ ಬಂತು. ಇಷ್ಟು ಹೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಶುಭ ದಿನ. Thank you.